ತೋಟದ ಮನೆಗಳಿಗೆ ರಾತ್ರಿ ಕರೆಂಟ್ ನೀಡಬೇಕು ಎಂದು ತಿಪಟೂರು ಕೆಇಬಿ ಕಚೇರಿ ಮುಂದೆ ಹಳ್ಳಿಗಳ ರೈತರು ಧರಣಿ ನಡೆಸಿದರು. ತಿಪಟೂರು ತಾಲೂಕಿನ ಹಳ್ಳಿಗಳಲ್ಲಿ ತೋಟದ ಮನೆಗಳಿಗೆ ಸರಿಯಾಗಿ ರಾತ್ರಿ ಹೊತ್ತು ವಿದ್ಯುತ್ತನ್ನು ನೀಡುತ್ತಿಲ್ಲ ಎಂದು ತಿಪಟೂರು ತಾಲೂಕಿನ ತೋಟದ ಮನೆಯ ಕೆಲ ಹಳ್ಳಿಗಳ ರೈತರು ತಿಪಟೂರು ನಗರದ ಬೆಸ್ಕಾಂ ಕಚೇರಿ ಮುಂದೆ ನೂರಾರು ರೈತರು ಧರಣಿ ನಡೆಸಿದರು. ಬೆಸ್ಕಾಂ ಕಚೇರಿ ಮತ್ತು ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ನಮಗೆ ರಾತ್ರಿ ಹೊತ್ತು ತೋಟದ ಮನೆಗಳಿಗೆ ನಿರಂತರವಾಗಿ ಕರೆಂಟ್ ನೀಡುವವರೆಗೆ ನಾವು ಇಲ್ಲಿಂದ ಎದ್ದು ಹೋಗುವುದಿಲ್ಲ. ಕೆಇಬಿ ಕಚೇರಿಗೆ ಬೀಗ ಹಾಕಿ ಮತ್ತು ರಸ್ತೆ ತಡೆ ನಡೆಸಲಾಗುವುದು ಎಂದು ಘೋಷಣೆ ಕೂಗುತ್ತಿದ್ದರು. ಸ್ಥಳಕ್ಕೆ ಆಗಮಿಸಿದ ಬೆಸ್ಕಾಂನ ಎಡಬ್ಲ್ಇ ಮನೋಹರ್ ಅವರು, ನಾವು ರಾತ್ರಿ ಹೊತ್ತು ತೋಟದ ಮನೆಗಳಿಗೆ ಟೂ ಫೇಸ್ ವಿದ್ಯುತ್ತನ್ನು ರೈತರಿಗೆ ನೀಡುತ್ತೇವೆ. ಯಾವುದೇ ಕಾರಣಕ್ಕೂ ಕಂಡೆನ್ಸರ್ ಹಾಕಿ ಮೋಟಾರ್ಗಳನ್ನು ಚಾಲನೆ ಮಾಡಬಾರದು. ಚಾಲನೆ ಮಾಡಿದರೆ ಕೆಇಬಿಯಲ್ಲಿ ಆಟೋ ಟ್ರಿಪ್ ಆಗುತ್ತದೆ, ಹೆವಿ ಲೋಡ್ ಆಗಿ ಎಂದು ರೈತರನ್ನು ಮನವೊಲಿಸಲು ಪ್ರಯತ್ನಿಸಿದರು. ಆದರೂ ಒಪ್ಪದ ರೈತರು ಧರಣಿಯನ್ನು ಮುಂದುವರಿಸಿದರು.
ಧಿಕ್ಕಾರ, ಧಿಕ್ಕಾರ! ಏನೇ ಬರಲಿ! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ರೈತರು ಸಾಯಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸರ್ಕಾರದವರು, ಕೆಇಬಿಯವರು. ನಮಗೆ ಅನ್ಯಾಯ ಆಗ್ತಾ ಇದೆ.
1.5 ಲಕ್ಷ ಕಟ್ಟಿ ಟಿಸಿ ಮಾಡ್ಕೊಂಡು ನಾನು ಒಟ್ಟು
20 ವರ್ಷದಿಂದ
ಟಿಸಿ ಮಾಡ್ಕೊಂಡು ನಾನು.
ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ, ಧಿಕ್ಕಾರ!
ಮನೆಗಳಿಗೆ, ತೋಟದ ಮನೆಗಳಿಗೆ ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ತ್ರೀ ಫೇಸ್ ಹೊರತುಪಡಿಸಿ ಇನ್ನು ಉಳಿದಂತೆ ನಾವು ಕರೆಂಟ್ ಕೊಡ್ತೀವಿ. ಆದ್ರೆ ಏನು ನಿಮ್ಮ ಮನೆಗಳು ಇದಾವಲ್ಲ, ಅದಕ್ಕೆ ಮಿತಿಯಾಗಿ ನಾವು ಕೊಡ್ತೀವಿ. ಈಗ ಏನ್ ಬರುತ್ತೆ, ನಿಮ್ಮ ಒಂದೊಂದು ತೋಟದ ಮನೆಗಳು ತಗೊಂಡ್ಬಿಟ್ರು, ಒಂದೊಂದು ಫೀಡರ್ ತಗೊಂಡ್ರು, ನಿಮ್ಮ ಹತ್ರ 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 ಒಂದು 30 ಮನೆ ಇದ್ರು ಹೆಚ್ಚು ಹೆಚ್ಚು. ಕರೆಕ್ಟ್ ಅಲ್ವಾ? ಆದ್ರೆ ನಾವೀಗ ಸಾಯಂಕಾಲ ಫೀಡರ್ ಚಾರ್ಜ್ ಮಾಡಿದಾಗ ಒಂದೊಂದು ಫೀಡರ್ನು 18ರಿಂದ 20 ಆಂಪ್ಸ್ ಹೋಗ್ತವೆ, ಆಯ್ತಾ? ಅಲ್ಲಿಗೆ ನೀವು 10 ಆಂಪ್ಸ್ಗೆ ನಾವು ಇಟ್ಟಿದೀವಿ ಅಲ್ಲಿ.
10 ಆಂಪ್ಸ್ ಐತೆ ಅಂತ ಹೆಂಗ್ ಗೊತ್ತು ಸರ್ ನಿಮ್ಗೆ?
ಆಯ್ತಾ? 10 ಆಂಪ್ಸು ಇರಬಾರ್ದು, ಮನೆಗಳ ಅನುಗುಣವಾಗಿ ಕೊಡಿ ಅಂತಿರೋದು. ನೀವು 30 ಮನೆ ಹಾಕೊಂಡ್ರೆ ಎಷ್ಟು ಆಂಪ್ಸ್ ಬರ್ತದೆ ಗೊತ್ತಾ? 2 ಆಂಪ್ಸು ದಾಟಲ್ಲ, 4 ಆಂಪ್ಸು ದಾಟಲ್ಲ ಅನ್ಕೊಳ್ಳಿ. ಈಗ ಯಾವಾಗ ಅದು ಯಾಕೆ ದಾಟುತ್ತೆ ಅಂದ್ರೆ, ಯಾವಾಗ ಆಟೋ ಸ್ಟಾರ್ಟರ್ಗಳು ಶುರು ಆಗ್ತವೆ, ಸಾಯಂಕಾಲ ನಾವು ಸಿಂಗಲ್ ಫೇಸ್ ಕೊಡ್ತಂದ್ರೆ ಆಟೋ ಸ್ಟಾರ್ಟರ್ ಹಾಕ್ತೀರಾ, ಕಂಡೆನ್ಸರ್ಗಳು, ಆಯ್ತಾ? ಇಲ್ಲಿ ಲೋಡ್ ಜಾಸ್ತಿ ಆದಾಗ ಟ್ರಿಪ್ ಮಾಡುತ್ತೆ. ಎಲ್ಲರೂ ಕೂಡ ಯಾರ್ಯಾರು ಹಾಕಿದ್ದಾರೆ ಅವರು ಆಟೋ ಸ್ಟಾರ್ಟರ್ಗಳು ತೆಕ್ಕೊಳ್ಳಿ. ಎಲ್ಲರ ಮನೆಗೂ ಮೊದ್ಲು ಹೆಂಗಿರುತ್ತೆ ಹಂಗೆ ಕರೆಂಟ್ ಇರುತ್ತೆ. ಬೆಳಗ್ಗೆ ಸಾಯಂಕಾಲ 6 ಗಂಟೆಯಿಂದ ಹಿಡಿದು ಬೆಳಗ್ಗೆ 6 ಗಂಟೆ ತನಕ ಕರೆಂಟ್ ಇರುತ್ತೆ. ವಿತ್ ತ್ರೀ ಫೇಸ್ ಬಂದಾಗ ತ್ರೀ ಫೇಸ್ ಇರುತ್ತೆ. ಆದ್ರೆ ಯಾವಾಗ ಯಾಕೆ ತೆಗಿಯಲ್ಲ, ಎಲ್ಲಾನು ಬಂದೇ ಬರುತ್ತೆ.
ರೈತರು ಮಾತ್ರ ಇದು ಮಾಡ್ತೀರಾ, ಸಿಟಿ ಒಳಗಿರೋ ಸಿಂಗಲ್ ಫೇಸ್ ಮೋಟರ್ಗಳು ಏನ್ ಮಾಡ್ತೀರಾ ನೀವು?
ಅಲ್ಲಿಗೂ ಫಿಕ್ಸ್ ಮಾಡ್ರಿ, 5 ಅಂಶ 10 ಅಂಶ. ನೀವು ಬರೇ ರೈತರು ಮಾತ್ರ ಅಲ್ಲಾಡಿಸ್ಬಿಡ್ತೀರ ನೀವು.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ನ್ಯಾಯ ಬೇಕೇ ಬೇಕು. ತೋಟ ಸಾಲಲ್ಲಿ ಜೀವನ ಮಾಡೋಕ್ಕಾಗ್ತಿಲ್ಲ. ಚಿಟ್ಟುಗಳು ಬರ್ತವೆ, ಚಿಟ್ಟುಗಳು. ನಾವ್ ಎಲ್ಲಿಗೆ ಹೋಗ್ಬೇಕು? ನಮ್ಮ ಮನೆಯಿಂದಲೂ.
ತೋಟದಲ್ಲೇ ಇರ್ಲಿ, ಗೊತ್ತಾಗುತ್ತೆ ಪರಿಸ್ಥಿತಿ.
ಬರೀ ತೋಟ ಸಾಲಾಗಿರ್ರಿ. ಯಾಕೆ ಬರ್ಬೇಕಾಯ್ತು ಅವತ್ತ ಲೈಟ್ಗಳು?